1.5-2 ವರ್ಷದಿಂದ ನನ್ನ ಗಮನಕ್ಕೆ ಬಂದಿರೋದ್ರಲ್ಲಿ ಇವತ್ತು ನಮ್ಮ ಜಿಲ್ಲಾ ಪಂಚಾಯತಿ ಟೋಟಲಿ ಹದಗೆಟ್ಟೋಗಿದೆ. ನಮ್ಮ ಜಿಲ್ಲೆಯ ಜಿಲ್ಲಾ ಪಂಚಾಯತಿಯ ವ್ಯವಸ್ಥೆ ಟೋಟಲಿ ಹದಗೆಟ್ಟೋಗಿದೆ. ಇಲ್ಲಿ ಒಂದು ದುಸ್ಥಿತಿ ಏನಪ್ಪ ಅಂದರೆ, ಯಾವುದೇ ಜನಪ್ರತಿನಿಧಿಗಳಿಲ್ಲ. ಇಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರು ಯಾರೂ ಇಲ್ಲದಿರೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಬಾಡಿ ಇಲ್ಲ, ಅದಕ್ಕೆ ಯಾವ ಒಂದು ಅಧಿಕೃತವಾದ ಒಂದು ತೀರ್ಮಾನ ಇಲ್ಲ, ಆಮೇಲೆ ಅಧಿಕೃತವಾದ ಅಧಿಕಾರಿಗಳನ್ನ ಒಂದು ನಿರ್ವಹಣೆ ಮಾಡೋ ಅಂಥ ಒಂದು ಯಾವ ಬಾಡಿ ಯಾವ ಶಕ್ತಿಗೂ ಕೂಡ ಇಲ್ಲ. ಎರಡನೇದು, ಇಲ್ಲಿ ನಾನು ಒಂದು ಗಮನಿಸ್ಬೇಕು ನಿಮಗೆ ಒಂದು ಮುಖ್ಯವಾದ ವಿಷಯ ನಿಮ್ಗೆ ಗಮನಕ್ಕೆ ತರಬೇಕು ಅಂದರೆ, ಎಲ್ಲ ಶಾಸಕರು ಕೂಡ ಸರ್ವಾನುಮತದಿಂದ ಮೊನ್ನೆ ಬೆಳಗಾವಿ ಸೆಷನಲ್ಲಿ ನಮ್ಮ ಸಕಲೇಶ್ಪುರ ಶಾಸಕ ಮಂಜಣ್ಣ, ಸಿಮೆಂಟ್ ಮಂಜಣ್ಣ ಮಾತಾಡಿದ್ರು. CS Purnima ಅವ್ರದ್ದು ದೊಡ್ಡ ದಂಧೆ ಆಗಿದೆ, ಯಾವುದೇ ಅಡಿಷ್ನಲ್ ಆ್ಯಕ್ಷನ್ ಪ್ಲ್ಯಾನ್ ತೊಗೊಂಡೋಗ್ಲಿ 2% 3% ನೀವು ಎತ್ಕೊಡ್ಬೇಕು, ಅದು ಯಾರು ಅಧ್ಯಕ್ಷರು ಸದಸ್ಯರುಗಳು ತಗೊಂಡೋಗಂಗಿಲ್ಲ, ಎಲ್ಲ ತೊಗೊಂಡೋಗ್ಬೇಕಾಗಿರೋದು EO PDOಗಳೇ ತೊಗೊಂಡೋಗ್ಬೇಕಾಗಿರೋದು. ಇದು ಒಂದು ಗಮನಿಸ್ಬೇಕಾಗಿರೋದು. ಇನ್ನು ಬೆಳಗಾವಿ ಸೆಷನಲ್ಲೇ ಬೇಲೂರು ಶಾಸಕರು ನಮ್ಮ ಸುರೇಶಣ್ಣ ಮಾತಾಡಿದ್ರು. ಮೊನ್ನೆ ಅಧಿವೇಶನದಲ್ಲಿ ರೇವಣ್ಣ ಸಾಹೇಬರು ಎರಡೂ ಬಾರಿ ಮಾತಾಡಿದ್ರು. ಈ ಜಿಲ್ಲೆ ವ್ಯವಸ್ಥೆ ನೋಡಿ ಯಾವ ರೀತಿ ಆಗಿದೆ ಅಂದರೆ, ಯಾವುದೇ ಒಂದು ಅಡಿಷ್ನಲ್ ಆ್ಯಕ್ಷನ್ ಪ್ಲ್ಯಾನ್ ಮಾಡಲಿ, ಆಮೇಲೆ ಏನು ಕನ್ವರ್ಜೆನ್ಸಲ್ಲಿ ನರೇಗಾ ವರ್ಕ್ಗಳಾಗ್ತಿದ್ದಾವೆ, ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಕನ್ವರ್ಜೆನ್ಸಲ್ಲಿ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸು ಇವೆಲ್ಲ ಏನು ಕನ್ವರ್ಜೆನ್ಸಲ್ಲಿ ಇವತ್ತು ಇಷ್ಟು ಕಾಮಗಾರಿಗಳಾಗ್ತಿದ್ದಾವೆ, ಯಾವ ಕಾಮಗಾರಿಗಳು ಕೂಡ ಪಾರದರ್ಶಕವಾಗಿ ಆಗ್ತಾಯಿಲ್ಲ. ಇಲ್ಲಿ NMMS ಮಾಡೋಕ್ಕೆ ಹೋಗ್ತಾರೆ, ಸುಮ್ಮನೆ 4 ಜನ ಫೋಟೋ ಹೊಡೆದ್ಬಿಟ್ಟು ತೋರಿಸ್ತಾರೆ, ಅವತ್ತಿನ ದಿನ ಆ ಕೆಲಸನೇ ಆಗಿರಲ್ಲ, ಏನು GPS ಮಾಡೋಕ್ಕೆ ಹೋಗಿದ್ದ ದಿನ. ಆಮೇಲೆ ಕೆಲಸ ಆಗ್ದೇ ಒಂದು ವಾರ ಆದಮೇಲೆ ಬಿಲ್ ತೆಗೆಯೋದು, ಬಿಲ್ ತೆಗೆದ್ಬಿಟ್ಟು ದುಡ್ಡು ಬಂದ ಮೇಲೆ ಆಮೇಲೆ ಕೆಲಸ ಮಾಡೋದು, ಈ ವ್ಯವಸ್ಥೆ ಆಗಿದೆ. ಇದಕ್ಕಿಂತ ಮುಂಚೆ ಅಡಿಷ್ನಲ್ ಆ್ಯಕ್ಷನ್ ಪ್ಲ್ಯಾನ್ನ ಅಪ್ರೂವ್ ಮಾಡೋಕ್ಕೆ 2ರಿಂದ 3% ನೀವು ಇವಾಗ ತೊಗೊಂಡೋಗಿ ಕೊಡಬೇಕು, ಇವಾಗ ತೊಗೊಂಡೋಗಿ ಅದನ್ನು CS ಅವರು ತೊಗೊಂಡೋಗಿ ಕೊಡಬೇಕು. ಇದು ದೊಡ್ಡ ಭ್ರಷ್ಟಾಚಾರದ ಹಗರಣ ಕೂತಿದೆ. ಈಗ ನೀವು ಮೊನ್ನೆ ಅರಸೀಕೆರೆ ಯಾವುದೋ ಒಂದು ನೋಡಿದೆ, ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂಗೆ PDO ನೇರವಾಗಿ ಹೇಳ್ತಾಳೆ, 2% ಕೊಡಬೇಕು ನಾವು CSಗೆ, 2% ಕೊಡಬೇಕು ನಾವು EOಗೆ CS ಕೊಡಬೇಕು ಅಂತ. ಇತ್ತೀಚೆಗೆ ಇವತ್ತು ನಿನ್ನೆ ಒಂದು ಪ್ರಕರಣ ಒಂದಾಗಿದೆ, ನಿಮ್ಮ ಗಮನಕ್ಕೆ ಬಂದಿದೆಯೋ ಗೊತ್ತಿಲ್ಲ. ಆ CCTV footage ಈಗಾಗಲೇ ವಾಟ್ಸಾಪಲ್ಲೆಲ್ಲ ಓಡಾಡ್ತಾ ಇದೆ. ಸಾತಿನಹಳ್ಳಿ ಗ್ರಾಮ ಪಂಚಾಯತಿ, ಚನ್ನರಾಯಪಟ್ಟಣ ತಾಲೂಕು ಪಂಚಾಯತಿಲಿ ಆ CCTV footage ನೀವು ಗಮನಿಸಬೇಕು. PDO ಮೇಲೆ ಒಬ್ಬ ಸದಸ್ಯ ಹೋಗಿ ಹಲ್ಲೆ ಮಾಡ್ತಾನೆ. ಏನಂತ ಹಲ್ಲೆ ಮಾಡ್ತಾನೆ? NMR ತೆಗಿ, NMR ತೆಗಿ ಅಂತ ಹಲ್ಲೆ ಮಾಡ್ತಾನೆ. ಅವ್ನು ತೆಗೆಯಲ್ಲ ಅಂದಿದ್ದಕ್ಕೆ ಹೋಗಿ ಕಾರ್ ಒಳಗಡೆ ಹೋಗ್ಬಿಟ್ಟು ರಾಡೆಲ್ಲ ತಗೊಂಬಂದ್ಬಿಟ್ಟು ಅವನ ಮೇಲೆ ಮಾರಣಾಂತಿಕ ಹಲ್ಲೆನೂ ಕೂಡ ನಡೆದಿದೆ. ಆ PDO ಹೋಗಿ ಕಂಪ್ಲೇಂಟ್ ಕೊಡ್ತಾನೆ ನಿನ್ನೆ. ಈಗ 24 ಅವರ್ಸ್ ಆಗಿದೆ. ನಿಮ್ಮ SP ದೊಡ್ಡದಾಗಿ ಎಲ್ಲ ಕಡೆ ಓಡಾಡ್ತಾರೆ, ನಾವು ಅದಕ್ಕೆ ಒಳ್ಳೆ ಕೆಲಸ ಮಾಡ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ ಅಂತ. ನಿಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳು ಸಬ್ ಇನ್ಸ್ಪೆಕ್ಟ್ರಿಗೆ ಇವತ್ತವರೆಗೂ ಒಂದು FIR ಮಾಡೋಕ್ಕೆ ಒಂದು ಇವತ್ತಿಗೂ ಡೈರೆಕ್ಷನ್ ಕೊಟ್ಟಿಲ್ಲ. ಸಾತೇನಹಳ್ಳಿ ಗ್ರಾಮ ಪಂಚಾಯತಿ PDO ಮೇಲೆ ಇವತ್ತು, ಆಮೇಲೆ ಅಲ್ಲೇ ಇದ್ದಂಥ DO ಯಾರು ಕಂಪ್ಯೂಟರ್ ಆಪ್ರೇಟ್ರು ಹುಡುಗಿ ಲತಾ ಮೇಲೆ, ಅವ್ರ ಮೇಲೂ ಅವಾಚ್ಯದಲ್ಲಿ ಬೈದಾರೆ. ಈ ಸದಸ್ಯರ ಮೇಲೆ ಇವತ್ತವರೆಗೂ ಕಂಪ್ಲೇಂಟ್ ತೊಗೊಳಕ್ಕೆ, FIR ಮಾಡೋಕ್ಕೆ ಯಾವುದೇ ಡೈರೆಕ್ಷನ್ ಕೊಟ್ಟಿಲ್ಲ ಈವರೆಗೂ. ಇದು ಒಂದು. ಎರಡನೇದು, ಯಾವುದೇ ಗ್ರಾಮ ಪಂಚಾಯತಿಗೆ ಹೋಗಿ, ನಾನು ಸಾಕಷ್ಟು ತಾಲೂಕುಗಳಿಗೆ ಭೇಟಿ ಕೊಡ್ತಾ ಇರ್ತೀನಿ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಪಾಪ ಸಾಕಾಗಿದೆ, ಪರ್ಸೆಂಟೇಜ್ ಕೊಟ್ಟು ಕೊಟ್ಟು ಅಪ್ರೂವಲ್ಗೂ ಪರ್ಸೆಂಟೇಜು, ಎಲ್ಲದಕ್ಕೂ ಪರ್ಸೆಂಟೇಜು, ಸಾಕಾಗಿ ಸಾಕಾಗಿ ನಾನು ಕೇಳಿ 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 ಸಾಕಾಗಿದೆ. ಮುಂದಿನ ದಿನಗಳಲ್ಲಿ ಇದು ಮೊನ್ನೆ ಪ್ರಿಯಾಂಕಾ ಖರ್ಗೆ ಅವರು ಕೂಡ ಏನು RDPR ಸಚಿವರಿದ್ದಾರೆ, ಅವರು ಕೂಡ ಅವ್ರ ಗಮನಕ್ಕೂ ಕೂಡ ತರ್ತೀವಿ. ಇಂಥ CEO ಏನಾರು ಇದ್ಬಿಟ್ರೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇದಾಗಲೇ ಭ್ರಷ್ಟಾಚಾರದ ಪರಮಾವಧಿ ಆಗೋಗಿದೆ. ಆಗಲೇ ಇನ್ನೂ ಹೆಚ್ಚಿನ ರೀತಿ ಭ್ರಷ್ಟಾಚಾರನ ಮುಂದುವರ್ಸೋದಕ್ಕೆ ಅವರೇ ಅವಕಾಶ ಮಾಡಿಕೊಟ್ಟಂತಾಗತ್ತೆ. ಇವ್ರನ್ನ ಸ್ಥಳಾಂತರ ಮಾಡೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಇದ್ರ ಜೊತೆಗೆ ನಾನು ಇನ್ನೂ ಒಂದು ವಿಷಯ ನಿಮ್ಮ ಗಮನಕ್ಕೆ ಬೆಳಕು ಚೆಲ್ಲಕ್ಕೆ ಇಷ್ಟಪಡ್ತೀನಿ. RCH ವತಿಯಿಂದ ಏನು ನ್ಯಾಷನಲ್ ರೂರಲ್ ಹೆಲ್ತ್ ಮಿಷನ್ ಇದೆ, ಆ NRHM centrally sponsored scheme, ಅದನ್ನು ಕೂಡ WHC wellness health centre, ಇದಕ್ಕೆ 45 ಸಬ್ ಸೆಂಟರ್ಗಳನ್ನ ಕಲ್ಪಿಸಬೇಕು ಅಂತ ಸುಮಾರು 5 ಕೋಟಿಗೂ ಹೆಚ್ಚು 5.7 ಕ್ರೋರ್ಸ್ ಇವತ್ತು ನಮ್ಮ ಜಿಲ್ಲೆಗೆ ಅನುದಾನ ಬಂದಿದೆ. ಈ ಅನುದಾನನ ಹಿಂದೆ ಇದ್ದಂಥ DHO Shivaswamy ಆಗ್ಬೋದು, ಮತ್ತು ಈಗ ಹಾಲಿ ಏನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿದ್ದಾರೆ ಪೂರ್ಣಿಮಾ ಅವರಿದ್ದಾರೆ, ಇಬ್ಬರೂ ಕೂಡ ಅದರಲ್ಲಿ ಸಾಕಷ್ಟು ಗೊಂದಲ ಮಾಡಿಟ್ಟಿದ್ದಾರೆ. ಯಾವುದೇ ರೀತಿ ಸಬ್ ಸೆಂಟರ್ಗಳ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ಅದೆಲ್ಲೆಲ್ಲಿ ಇಷ್ಟು ತಾಲೂಕಿಗೆ ಇಷ್ಟಿಷ್ಟು ಮಾಡಿದ್ದೀವಿ ಅಂತಾರೆ, ಅದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಲಿ, ಅದು ಶ್ವೇತಪತ್ರ ಹೊರಡಿಸ್ಲಿ. ನಾವು ಇಂತಿಂಥ ತಾಲೂಕಲ್ಲಿ ಸಬ್ ಸೆಂಟ್ರ್ಗಳನ್ನ ನಿರ್ಮಾಣ ಮಾಡಿದ್ದೀವಿ, ಕಟ್ಟಡಗಳನ್ನ ಮಾಡಿದ್ದೀವಿ, ನಾವು ಆ ಒಂದು ಸಬ್ ಸೆಂಟ್ರ್ಗಳ ಮೂಲಕ ನಾವು ಎಷ್ಟು ಜನ ಡಯಾಬಿಟಿಸ್ ಇದ್ದಾರೆ, ಎಷ್ಟು ಜನ ಹೈಪರ್ ಟೆನ್ಷನ್ ಇದ್ದಾರೆ ಅಂತ ಒಂದು ಸರ್ವೇಲೆನ್ಸ್ ಮಾಡಿದ್ದೀವಿ ಅಂತ ಏನು ಡಿಸ್ಟ್ರಿಕ್ಟ್ ಸರ್ವೇಲೆನ್ಸ್ ಆಫೀಸ್ ಇದ್ದಾರೆ, ಅವರು ಕೂಡ ಅದ್ರ ಬಗ್ಗೆ ಮಾಹಿತಿ ಕೊಡಲಿ. ಇದು ದೊಡ್ಡ ಹಗರಣ, ಇದು ಬಿಚ್ಚಿಟ್ರೆ ಇದು ಹೇಳ್ಬಾರ್ದು. ಆಲೇ 3.5 ಕೋಟಿ ಹತ್ರ ಇವತ್ತು ಅಲ್ಲಿ ಬಿಲ್ ಕೊಟ್ಟಿದ್ದಾರೆ, ಅದು ಲ್ಯಾಂಡ್ ಆರ್ಮಿ ಮೂಲಕ ಕೆಲಸ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಈ ವಿಷಯವಾಗಿ 4 ತಿಂಗಳಿಂದ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಲೂ ಕೂಡ ಮಾಹಿತಿ ಕೇಳ್ತಾ ಇದ್ದಾರೆ. ಯಾವುದೇ ಮಾಹಿತಿ ಯಾವ ಕಮಿಟಿಗೂ ಕೂಡ ಕೊಟ್ಟಿಲ್ಲ. ನಾವು ಕೂಡ ಕೇಳ್ತಾ ಇದ್ದೀವಿ ಮೌಖಿಕವಾಗಿ. ಇವಾಗ DH ಅವರು ಶಿವಸ್ವಾಮಿ ಇಲ್ಲ, ಈಗ ಅವರು ಇದೇ ವಿಷಯಕ್ಕೆ ಅವರು ಕೂಡ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಈಗ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜವಾಬ್ದಾರಿ ಹೊತ್ಕೊಂಡು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಮ್ಮ ಜಿಲ್ಲೆಯ ಜನತೆಗೆ ಇವತ್ತೇನು ನಮ್ಮ ಪ್ರತಿಯೊಬ್ಬರು ಕೂಡ ಇವತ್ತು ಕೇಳ್ತಾ ಇದ್ದಾರೆ. ಆ 95 ಸಬ್ ಸೆಂಟ್ರ್ಗಳನ್ನ ಎಲ್ಲಿ ನಿರ್ಮಾಣ ಮಾಡಿದ್ದೀರಾ, ಎಷ್ಟು ವೆಚ್ಚ ಮಾಡಿದ್ದೀರಾ, ಯಾವ ಯಾವ ವೆಡ್ಡಿಂಗಲ್ಲಿ ಎಷ್ಟೆಷ್ಟು ಅನುದಾನ ಉಪಯೋಗಿಸಿದ್ದೀರಾ, ನೀವು ಯಾವ ಬೇಸಿಸ್ ಮೇಲೆ ಆ 3.5 ಕೋಟಿನ ಇವತ್ತು ಅನುದಾನನ ಬಿಲ್ ಮಾಡಿ ನೀವು ಸೈನ್ ಹಾಕಿ ಕೊಟ್ಟಿದ್ದೀರಾ ಅನ್ನೋದನ್ನ ಸ್ಪಷ್ಟೀಕರಣ ಕೊಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೀನಿ.